ನಮಸ್ಕಾರ ವೀಕ್ಷಕರೇ, ಇಂದಿನ ಜಗತ್ತಿನಲ್ಲಿ ಹೆಚ್ಚು ಚರ್ಚೆಯಾಗುತ್ತಿರುವ ವಿಷಯವೆಂದರೆ ಅಮೆರಿಕನ್ ಡಾಲರ್ ನ ಕುಸಿಯುತ್ತಿರುವ ಪ್ರಭಾವ. ಒಂದೊಮ್ಮೆ ಸಂಪೂರ್ಣ ವಿಶ್ವದ ಆರ್ಥಿಕತೆಯ ಹೃದಯವೆಂದು ಪರಿಗಣಿಸಲ್ಪಟ್ಟಿದ್ದ ಡಾಲರ್ ಇಂದು ತನ್ನ ಹಳೆಯ ಬಲವನ್ನು ಕಳೆದುಕೊಳ್ಳುತ್ತಿದೆ. ಡಾಲರ್ನ ಮೇಲಿನ ಒತ್ತಡ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದೆ. ಈ ಸಂಕಷ್ಟದ ಬೇರುಗಳು ಎಲ್ಲಿವೆ? ಮುಂದೇನು ಆಗಲಿದೆ? ಇಂದಿನ ಎಪಿಸೋಡ್ನಲ್ಲಿ ಇದನ್ನೇ ವಿವರವಾಗಿ ತಿಳಿಯೋಣ. ಮೊದಲು ಫೆಡರಲ್ ರಿಸರ್ವ್ ಬಗ್ಗೆ ಮಾತಾಡೋಣ. ಅಮೆರಿಕಾದ ಕೇಂದ್ರ ಬ್ಯಾಂಕ್ ಇತ್ತೀಚೆಗೆ ಬಡ್ಡಿ ದರಗಳನ್ನು ಕಡಿತಗೊಳಿಸಲು ಆರಂಭಿಸಿದೆ. ಸಾಮಾನ್ಯ ಅಮೆರಿಕನ್ ಜನತೆಗೆ ಇದು ತಾತ್ಕಾಲಿಕ ಉಪಶಮನವಾದರೂ ನಿಜವಾದ ಪರಿಣಾಮ ಡಾಲರ್ ಮೇಲೆ ಕೆಟ್ಟ ರೀತಿಯಲ್ಲಿ ಬಿದ್ದಿದೆ. ಬಡ್ಡಿ ದರ ಕಡಿಮೆಯಾಗುತ್ತಿದ್ದಂತೆ ಡಾಲರ್ ಬಾಂಡ್ ಹಾಗೂ ಟ್ರೆಜರಿಗಳ ಮೇಲೆ ಸಿಗುವ ಲಾಭವೂ ಕಡಿಮೆಯಾಗಿದೆ. ಹೀಗಾಗಿ ಹೂಡಿಕೆದಾರರಿಗೆ ಡಾಲರ್ ಹಿಡಿದುಕೊಂಡಿರುವುದು ಲಾಭಕರವಲ್ಲ. ಇದರ ಪರಿಣಾಮ ಡಾಲರ್ ಮೌಲ್ಯ ತೀವ್ರವಾಗಿ ಕುಸಿಯುತ್ತಿದೆ. ಉದಾಹರಣೆಗೆ, ಕಳೆದ ಕೆಲವು ವಾರಗಳಲ್ಲಿ ಚಿನ್ನದ ಬೆಲೆ ಮೂರು ಸಾವಿರದ ಏಳ್ನೂರು ಡಾಲರ್ ತಲುಪಿದೆ. ಇದು ಚಿನ್ನದ ಶಕ್ತಿಯಲ್ಲ, ಡಾಲರ್ನ ದುರ್ಬಲತೆ. ಅದಕ್ಕೂ ಒಂದು ಗೊಂದಲ ನಿವಾರಿಸಿಕೊಳ್ಳೋಣ. ನೀವು ಸುದ್ದಿ ನೋಡಿದಾಗ ಭಾರತದಲ್ಲಿ ಡಾಲರ್ ರೇಟ್ ಹೆಚ್ಚುತ್ತಿದೆ ಅನ್ನುವುದನ್ನು ಗಮನಿಸಿದ್ದಿರಬಹುದು. ಆದರೆ ಅದು ರೂಪಾಯಿ ವಿರುದ್ಧದ ಹೋಲಿಕೆ. ರೂಪಾಯಿ ತಾನೇ ದುರ್ಬಲವಾಗುತ್ತಿರುವುದರಿಂದ ಡಾಲರ್ ದುಬಾರಿಯಾದಂತೆ ಕಾಣುತ್ತದೆ. ಆದರೆ ಜಾಗತಿಕ ಹೋಲಿಕೆಯಲ್ಲಿ ಯೂರೋ, ಪೌಂಡ್, ಯುವಾನ್ ಹಾಗೂ ಚಿನ್ನದ ವಿರುದ್ಧ ಡಾಲರ್ ನಿರಂತರವಾಗಿ ಕುಸಿಯುತ್ತಿದೆ. ಇದೀಗ ಅಮೆರಿಕದ ದೊಡ್ಡ ಸವಾಲಾಗಿ ಚೀನಾ ಮೂಡಿಬಂದಿದೆ. ಚೀನಾ ಕಂಪನಿಗಳು ಈಗ ಡಾಲರ್ ಬಿಟ್ಟು ಯುವಾನ್ನಲ್ಲಿ ಬಾಂಡುಗಳನ್ನು ಹೊರಡಿಸುತ್ತಿವೆ. ಇದನ್ನು ಡೀಮ್ ಸನ್ ಬಾಂಡುಗಳು ಎಂದು ಕರೆಯಲಾಗುತ್ತದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯುವಾನ್ ಆಧಾರಿತ ಬಾಂಡುಗಳ ಮೌಲ್ಯ ಎಂಟು ಬಿಲಿಯನ್ ಡಾಲರ್ಗೂ ಕಡಿಮೆ ಇತ್ತು. ಆದರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇದು ಐವತ್ತು ಬಿಲಿಯನ್ ಡಾಲರ್ ತಲುಪಿದೆ. ಯುವಾನ್ನಲ್ಲಿ ಬಾಂಡ್ ಹೊರಡಿಸಿರುವುದು ಕಂಪನಿಗಳಿಗೆ ಅತಿ ಕಡಿಮೆ ವೆಚ್ಚದಲ್ಲಿ ಫಂಡಿಂಗ್ ನೀಡುತ್ತದೆ. ಉದಾಹರಣೆಗೆ, ಟೆನ್ಸೆಂಟ್ ಇತ್ತೀಚೆಗೆ ಹದಿನೈದು ವರ್ಷಗಳ ಯುವಾನ್ ಬಾಂಡ್ ಹೊರಡಿಸಿದ್ದು, ಬಡ್ಡಿ ದರ ಕೇವಲ ಎರಡು ಪಾಯಿಂಟ್ ಒಂದು ಪರ್ಸೆಂಟ್ ಮಾತ್ರ. ಇದು ಅಮೆರಿಕನ್ ಟ್ರೆಜರಿಗಿಂತಲೂ ಕಡಿಮೆ. ಹೀಗಾಗಿ ಕಂಪನಿಗಳಿಗೆ ಎರಡು ಲಾಭ. ಒಂದೆಡೆ ಕಡಿಮೆ ವೆಚ್ಚದಲ್ಲಿ ಹಣ, ಮತ್ತೊಂದೆಡೆ ಭವಿಷ್ಯದಲ್ಲಿ ಯುವಾನ್ ಮೌಲ್ಯ ಹೆಚ್ಚಾದರೆ ಅದರ ಲಾಭ ದ್ವಿಗುಣ. ಇದರಿಂದ ಅಮೆರಿಕದ ಚಿಂತೆ ಗಂಭೀರವಾಗಿದೆ. ಡಾಲರ್ನ ಬಲವೆಂದರೆ ವಿಶ್ವದ ಎಲ್ಲರೂ ಅದನ್ನೇ ಸುರಕ್ಷಿತ ಎಂದು ಭಾವಿಸಿ ಹೂಡಿಕೆ ಮಾಡುತ್ತಿದ್ದರು. ಆದರೆ ಆ ನಂಬಿಕೆ ಈಗ ಯುವಾನ್ ಕಡೆಗೆ ತಿರುಗುತ್ತಿದೆ.
ಡಾಲರ್ನ ಮೇಲೆ ವಿಶ್ವದ ನಂಬಿಕೆ ಕುಸಿಯುತ್ತಿದ್ದಂತೆ ಅಮೆರಿಕದ ಆರ್ಥಿಕ ನೆಲೆ ಕದಿಯುತ್ತಿದೆ. ಅಮೆರಿಕದಲ್ಲಿ ದುಬಾರಿ ಜೀವನ, ಉದ್ಯೋಗ ಕುಸಿತ ಹಾಗೂ ಆರ್ಥಿಕ ಮಂದಿಯ ಲಕ್ಷಣಗಳು ಹೆಚ್ಚುತ್ತಿವೆ. ಅಮೆರಿಕ ಸ್ಟ್ಯಾಗ್ಫ್ಲೇಷನ್ ದಿಕ್ಕಿನಲ್ಲಿ ಸಾಗುತ್ತಿದೆ. ಅಂದರೆ ದುಬಾರಿಯೂ ಇದೆ, ಆದರೆ ಬೆಳವಣಿಗೆ ಇಲ್ಲ. ಜಗತ್ತು ಈಗ ಬದಲಾಯಿಸುತ್ತಿದೆ. ಬ್ರೆಜಿಲ್ ರಿಯಲ್, ಟರ್ಕಿ ಲಿರಾ ಮುಂತಾದ ಕರೆನ್ಸಿಗಳು ಹೂಡಿಕೆದಾರರಿಗೆ ಆಕರ್ಷಕವಾಗಿ ಕಾಣುತ್ತಿವೆ. ಹೂಡಿಕೆದಾರರು ಹೆಚ್ಚಿನ ಬಡ್ಡಿ ಮತ್ತು ಭರವಸೆಯ ಭವಿಷ್ಯ ಇರುವ ಕರೆನ್ಸಿಗಳ ಕಡೆ ತಿರುಗುತ್ತಿದ್ದಾರೆ. ಇದರಿಂದ ಡಾಲರ್ನ ಜಾಗತಿಕತ್ವ ಬಾದ್ಶಾಹಿ ಕುಸಿಯುವ ಹಂತದಲ್ಲಿದೆ. ಮುಂದೇನು? ಡಾಲರ್ ಮತ್ತೆ ಎತ್ತುಕೊಳ್ಳಬಹುದೇ ಅಥವಾ ಇದರ ಕುಸಿತ ನಿಶ್ಚಿತವೇ? ಇಂದಿನ ಪರಿಸ್ಥಿತಿಯಲ್ಲಿ ಭವಿಷ್ಯ ಹೆಚ್ಚು ಆಶಾದಾಯಕವಾಗಿ ಕಾಣುತ್ತಿಲ್ಲ. ಫೆಡರಲ್ ಬಡ್ಡಿದರ ಕಡಿಮೆ ಮಾಡಿದರೆ ಡಾಲರ್ ಇನ್ನಷ್ಟು ದುರ್ಬಲವಾಗುತ್ತದೆ. ಮತ್ತೊಂದೆಡೆ ಚೀನಾ ಯುವಾನ್ ಬಾಂಡುಗಳನ್ನು ನಿರಂತರವಾಗಿ ಹೊರಡಿಸುತ್ತಿದೆ. ಈ ಟ್ರೆಂಡ್ ಮುಂದುವರಿದರೆ ಡಾಲರ್ ತನ್ನ ಜಾಗತಿಕತ್ವವನ್ನು ಕಳೆದುಕೊಳ್ಳುವುದು ಅನಿವಾರ್ಯ. ಡಾಲರ್ನ ಶಕ್ತಿ ನಂಬಿಕೆಯಲ್ಲಿ ಇತ್ತು. ಆದರೆ ನಂಬಿಕೆ ಒಮ್ಮೆ ಕಳೆದು ಹೋದರೆ ಅದನ್ನು ಮರಳಿ ಪಡೆಯುವುದು ಸುಲಭವಲ್ಲ. ಸ್ನೇಹಿತರೆ, ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಈ ವಿಡಿಯೋ ಇಷ್ಟವಾದರೆ Like, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಜೈ ಹಿಂದ್.